ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ತುಂಬಾ ದಿವಸ ಆಯ್ತು ವಿಡಿಯೋ ಮಾಡಿ. ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ ಬನ್ನಿ. ನೋಡಿ, ನಾವೆಲ್ಲ ಇಷ್ಟು ದಿವಸ ನ್ಯಾಷನಲ್ ಇಂಟರ್ನ್ಯಾಷನಲ್ news ಬಗ್ಗೆನೇ ಜಾಸ್ತಿ ಮಾತಾಡ್ತಾ ಇದ್ವಿ. ಆದ್ರೆ ನಮ್ಮ ಮನೆ ಪಕ್ಕದಲ್ಲೇ, ಅಂದ್ರೆ ನಮ್ಮ karnataka ದಲ್ಲೇ ಆಗಿರುವಂತ ದೊಡ್ಡ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಇದೀವಿ. ಇಡೀ karnataka ದಲ್ಲಿರುವಂತಹ ಎಲ್ಲ ನೊಂದ ಯುವಕರು ಎಲ್ಲರೂ ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು ಯಾವ್ದು ಬರೀ ಒಂದು ದಿನದ ಸುದ್ದಿ ಅಲ್ಲ, ಇದು ಇದು ನಮಗೆ ನಮ್ಮ ಜೀವನಕ್ಕೂ ಇಂಪ್ಯಾಕ್ಟ್ ಆಗುವಂತಹ ಒಂದು ಇಂಪಾರ್ಟೆಂಟ್ ಸುದ್ದಿ. ಅದೇನಪ್ಪಾ ಅಂದ್ರೆ ಧಾರವಾಡದಲ್ಲಾದಂತಹ ಯುವಕರ ಒಂದು ದೊಡ್ಡ ಪ್ರತಿಭಟನೆ. ಏನಪ್ಪಾ ಅಂತ ದೊಡ್ಡ ಪ್ರತಿಭಟನೆ ಆಗಿರೋದು ಅಂತ ಅಲ್ಲಿ ನೀವೆಲ್ಲರೂ ಯೋಚನೆ ಮಾಡ್ಲೇಬೋದು. ಅಲ್ಲಿ ಸೇರಿದಂತಹ ಸಾವಿರಾರು ಜನ, ಅಲ್ಲಿ ಸೇರಿದಂತಹ ಸಾವಿರಾರು ಯುವಕರು ಎಲ್ಲರೂ ಕೇಳ್ತಿದ್ದು ಒಂದೇ ಪ್ರಶ್ನೆ, ಅಲ್ಲ ಗುರುಗಳೇ, ನಾವು ಓದಿದ್ದೀವಿ, ಕಷ್ಟಪಟ್ಟು ಓದಿದ್ದೀವಿ, ನಾವೆಲ್ಲದಕ್ಕೂ ಕೂಡ ತಯಾರಾಗಿದ್ದೀವಿ, ಆದ್ರೆ ನಮ್ಗೆ ಯಾಕೆ ನೀವು ಕೆಲಸ ಕೊಡ್ತಾ ಇಲ್ಲ? ಯಾಕ್ರಿ ಈ ಪರಿಸ್ಥಿತಿ ಬಂದು ನಮ್ karnataka ದಲ್ಲಿ ಮೂರು ಲಕ್ಷ ಹುದ್ದೆಗಳು ಖಾಲಿ ಇದಾವೆ ಅಂತ ನೀವು ಹೇಳ್ತೀರಲ್ಲ, ತುಂಬಿಸ್ಕೊಳ್ಳಿ ಅಲ್ಲ. ಪಾಪ ವಿದ್ಯಾರ್ಥಿಗಳು ಅಷ್ಟು ದಿವಸದಿಂದ ಓದಿರೋರ್ಗಾದ್ರೆ ಎಕ್ಸಾಮ್ ಕೊಟ್ಟು ತುಂಬಿಸ್ಕೊಳ್ಳಿ ಅಲ್ಲ. ಈ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ನಾವು ಖಂಡಿತವಾಗಿ ಇವತ್ತು ಮಾಡ್ತಾ, ಅದ್ರಲ್ಲೂ ಕೂಡ ಮೂರು ಪ್ರಮುಖ ಇಂಪಾರ್ಟೆಂಟ್ ವಿಷಯಗಳು ಈ ಒಂದು ಪ್ರತಿಭಟನೆಗೆ ಸಂಬಂಧಪಟ್ಟಂಗೆ ನಾವು ಇವತ್ತು ಡಿಸ್ಕಸ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹ ಪ್ರತಿ ಇಂಪಾರ್ಟೆಂಟ್ news ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿ ವಿತ್ ಇನ್ ಟೆನ್ ಮಿನಿಟ್ಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡುವಂತಹ ಒಂದು ಚಿಕ್ಕ ಕೆಲಸ ನಾನು ಮಾಡ್ತೀನಿ. ದಯವಿಟ್ಟು ನಿಮ್ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮೂರು ವಿಷಯ ಅಂತ ನಾನು ಮೊದಲೇ ಹೇಳಿದೆ. ಆ ಒಂದು ಮೂರು ವಿಷಯ ಏನು ಅಂತ ನೋಡೋದಾದ್ರೆ, ನಮ್ಮ karnataka ರಾಜ್ಯದಲ್ಲಿ ಸರ್ಕಾರಿ ಹುದ್ದೆಗಳು ಮೂರು ಲಕ್ಷ ಖಾಲಿ ಇದಾವೆ ಅಂತ ಸ್ವತಃ karnataka ಸರ್ಕಾರದವರೇ ಹೇಳಿದ್ದಾರೆ. ಆದ್ರೆ ಯಾವುದಕ್ಕೂ ಕೂಡ ರೆಕ್ರೂಟ್ಮೆಂಟ್ ನಡೀತಾ ಇಲ್ಲ. ಯಾಕೆ? ಇದೇ ಪ್ರಶ್ನೆ ಕಾಡ್ತಾ ಇರೋದು. ಯಾಕೆ ದುಡ್ಡಿಲ್ವಾ ಸರ್ಕಾರದ ಹತ್ರ? ಇನ್ನೊಂದು ಸೆಕೆಂಡ್ ಪ್ರಮುಖ ಇಂಪಾರ್ಟೆಂಟ್ ವಿಚಾರ ಅಂದ್ರೆ, ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಎಲ್ಲಾ ಯುವಕರುಗಳಿಗೂ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಏಜ್ ಬಾರ್ ಆಗುವಂತ ಒಂದು ಏಜ್ ಬಂದು ನಿಂತಿದ್ದಾರೆ. ಇದೇ ಇವರ ಒಂದು ತಾಳ್ಮೆ ಕಟ್ಟೆ ಒಡೆದು ಪ್ರತಿಭಟನೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಂತಹ ದಾರಿ. ಇನ್ನೊಂದು ಮೂರನೇ ವಿಚಾರ ತುಂಬಾ ಇಂಪಾರ್ಟೆಂಟ್ ಏನಂದ್ರೆ, ನಮ್ಮಂತಹ ಬಡವರು, ಮಿಡಲ್ ಕ್ಲಾಸ್ ವರ್ಗದವರ ಈ ಒಂದು ಎಕ್ಸಾಮ್ಗಳಿಗೆ ಕಾಯ್ಕೊಂಡು ಕೂತಿದ್ದವ್ರು, ಇವರ ಒಂದು ಆರ್ಥಿಕ ಪರಿಸ್ಥಿತಿ ಏನಾಗಿರ್ಬೇಡ ಈ ಒಂದು ನಾಲ್ಕು ವರ್ಷ. ನೋಡಿ, ಇದೇ ಮೂರು ಪಾಯಿಂಟ್ ಈ ಒಂದು ಪ್ರೊಟೆಸ್ಟ್ ನಲ್ಲಿ ಭಾಗವಹಿಸಿದಂತಹ ಎಲ್ಲಾ ಯುವಕರು ಕೇಳ್ತಿರುವಂತಹ ಪಾಯಿಂಟ್ಸ್. ನೋಡಿ, ರಾಜ್ಯದಲ್ಲಿ ಮೂರು ಲಕ್ಷಕ್ಕಿಂತ ಹೆಚ್ಚು ಸರ್ಕಾರಿ ಕೆಲಸಗಳು ಖಾಲಿ ಇದಾವೆ ಅಂತಹ ಸ್ವತಃ ರಾಜ್ಯ ಸರ್ಕಾರಗಳು ಹೇಳಿದಾವೆ. ಅದೇ ರೀತಿಯಾಗಿ ನೀವು news ನಲ್ಲೂ ಕೂಡ ಇದು ವರದಿ ಮಾಡಿರೋದನ್ನ ನೀವು ನೋಡೇ ಇರ್ತೀರ. ಆದ್ರೆ ಇಷ್ಟು ಕೆಲಸಗಳು ಖಾಲಿ ಇದ್ರು ಕೂಡ ಯಾಕೆ ಒಂದು ಎಕ್ಸಾಮ್ ಕೂಡ ನಡೆಸ್ತಾ ಇಲ್ಲ? ಯಾಕೆ ಸರ್ಕಾರದ ಬಳಿ ಹಣ ಇಲ್ವಾ? ಇದ್ರ ಬಗ್ಗೆ ಸರ್ಕಾರದ ಹತ್ರ ಕೇಳಿದಾಗ ಅವರು ಹೇಳುವಂತ ಒಂದೇ ಒಂದು ವಿಷಯ ಏನಂದ್ರೆ, ಇದು ಸರ್ಕಾರಿ ಕೆಲಸ ಆಗಿರೋದ್ರಿಂದ ಅವ್ರಿಗೆ ಟೈಮ್ ಟು ಟೈಮ್ ಸಂಬಳ ಕೊಡ್ಬೇಕು, ರಿಟೈರ್ಮೆಂಟ್ ಆದ್ಮೇಲೆ ಪಿಂಚಣಿ ಕೊಡ್ಬೇಕು. ಇಷ್ಟೊಂದು ಕೆಲ್ಸಕ್ಕೆ ಆನ್ ಟೈಮ್ ದುಡ್ಡು ಕೊಡೋದಕ್ಕೆ ಆಗೋಲ್ಲ ಅನ್ನೋದು ಅವ್ರು ಹೇಳ್ತಿರೋದು. ಆದ್ರೆ ನನ್ನ ಒಂದು ಪ್ರಶ್ನೆ ನನ್ನ ತಲೆಯಲ್ಲಿ ಏನ್ ಕಾಡ್ತಿರೋದು ಅಂದ್ರೆ, ಬೇಡದಲ್ಲೇ ಇರೋದಕ್ಕೆಲ್ಲ ದುಡ್ಡು ಖರ್ಚು ಮಾಡುವಂತ ನಮ್ಮ ರಾಜ್ಯ ಸರ್ಕಾರಗಳು ಯಾಕೆ ನಮ್ಮ ಒಂದು ಆಡಳಿತ ಯಂತ್ರದಲ್ಲಿ ಕೆಲಸ ಮಾಡುವಂತವ್ರಿಗೆ ದುಡ್ಡು ಕೊಡೋದಕ್ಕಾಗೋದಿಲ್ಲ? ಆದ್ರೆ ನನಗೆ ತುಂಬಾ ಒಂದು ದೊಡ್ಡ ಪ್ರಶ್ನೆ ಕಾಡ್ತಿರೋದು ಏನ್ ಗೊತ್ತಾ, ಸರ್ಕಾರ ಬೇರೆ ಎಲ್ಲಾ ಕೆಲ್ಸಗಳಿಗೆ ಅನಾವಶ್ಯಕವಾಗಿ ದುಡ್ಡು ಖರ್ಚು ಮಾಡುತ್ತೆ. ಜಾಹೀರಾತಿಂದ ಹಿಡಿದು ಅನಗತ್ಯ ಯೋಜನೆಗಳು ಬೇಡನೇ ಇರಲ್ಲ, ಜನರಿಗೆ ನೀಡೇ ಇರಲ್ಲ. ಇವರ ಒಂದು ಪಬ್ಲಿಸಿಟಿಗೋಸ್ಕರ ಇವರು ಆ ಯೋಜನೆ ತಗೊಂಬಂದು ಅದ್ರಲ್ಲೂ ದುಡ್ಡು ಸುರಿತಾರೆ. ಆದ್ರೆ ಯುವಕರ ಭವಿಷ್ಯಕ್ಕೆ ಇವ್ರ ಹತ್ರ ದುಡ್ಡಿರಲ್ಲ. ಆಡಳಿತ ನಡ್ಸೋಕ್ ಬೇಕಾಗಿದ್ದಂತಹ ಒಂದು ಮೂಲ ಆಡಳಿತ ಸಿಬ್ಬಂದಿಯನ್ನೇ ನೇಮಕ ಮಾಡ್ಕೊಳಕ್ಕೆ ಇವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ಆ ಒಂದು ರಾಜ್ಯದಲ್ಲಿ ಈ ಒಂದು ಆಡಳಿತ ವ್ಯವಸ್ಥೆ ಹೇಗ್ ನಡಿಬೇಕು ಸ್ವಾಮಿ? ಇನ್ನೊಂದು ಮುಖ್ಯ ವಿಷಯ ಏನಪ್ಪಾ ಅಂದ್ರೆ, ಈ ಒಂದು ಗೌರ್ಮೆಂಟ್ ಕೆಲ್ಸಕ್ಕೆ ಸೇರ್ಬೇಕು ಅಂದ್ರೆ, ಈ ಒಂದು ಗೌರ್ಮೆಂಟ್ ಎಕ್ಸಾಮ್ ನ ಬರಿಬೇಕು ಅಂದ್ರೆ ಇಲ್ಲಿ ನಡೀತಿರುವಂತಹ ಒಂದು ದೊಡ್ಡ ಸ್ಕ್ಯಾಮ್ ಏನಂದ್ರ, ಒಂದು ಉದ್ದೇಶಪೂರ್ವಕವಾಗಿ ಆ ಒಂದು ಎಕ್ಸಾಮ್ ನ, ಆ ಒಂದು ರಿಕ್ರೂಟ್ಮೆಂಟ್ ಪ್ರೋಸೆಸ್ ನ ಡಿಲೇ ಮಾಡೋದು. ಒಂದು ಕೆಲ್ಸಕ್ಕೆ ಸೇರ್ಕೋಬೇಕು ಅಂದ್ರೆ ಗೌರ್ಮೆಂಟ್ ನ ಒಂದು ಕೆಲ್ಸಕ್ಕೆ ನಾಲ್ಕು ವರ್ಷ ಯಾಕ್ರಿ ಬೇಕು? ಅಲ್ಲಿ ನನ್ಗೆ ಅರ್ಥನೇ ಆಗಲ್ಲ. ಟೆಕ್ನಾಲಜಿ ಇಷ್ಟು ಮುಂದುವರೆದಿದ್ರು ಕೂಡ ಒಂದೇ ಒಂದು ಕೆಲ್ಸಕ್ಕೆ ಒಂದು ಲಕ್ಷ ಜನ ಬರ್ದಿದ್ರು ಕೂಡ ಅವ್ರನ್ನ ಒಂದು ಡಿಸ್ಕ್ವಾಲಿಫೈ ಮಾಡ ಒಂದು ಸಾವಿರ ಜನ ಕ್ವಾಲಿಫೈ ಮಾಡೋದಕ್ಕೆ ಒಂದ್ ನಾಲ್ಕು ವರ್ಷ ಬೇಕಂದ್ರೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ನಿಮ್ಗೆ ಎಲ್ರಿಗೂ ಪಿ ಎಸ್ ಐ ಸ್ಕ್ಯಾಮ್ ನೆನಪಿದೆ ಅಲ್ವಾ? ಕಷ್ಟ ಬಿದ್ದು ಮೂರ್ನಾಲ್ಕು ವರ್ಷದಿಂದ ಕಷ್ಟ ಬಿದ್ದು ಓದ್ದವಂತವನಿಗೆ ಅಲ್ಲಿ ಕೆಲಸ ಸಿಗ್ಲಿಲ್ಲ. ಯಾರಪ್ಪ ದುಡ್ಡು ಮಾಡ್ಗಿರ್ತಾನ ನೋಡಿ, ಅವ್ನ್ ದುಡ್ಡು ಕೊಟ್ಟ, ಕೆಲ್ಸ ತಗೊಂಡ. ಯಾರಿಗ್ ಕೊಟ್ಟ? ಈ ಬೇಜವಾಬ್ದಾರಿ ಹಲ್ಕಟ್ ರಾಜಕಾರಣಿಗಳಿಗೆ ದುಡ್ಡು ಕೊಟ್ಟ. ಆ ನನ್ನ ಮಕ್ಳು ಇವ್ರಿಗೆ ಕೆಲ್ಸ ಕೊಟ್ರು. ಅವನ್ ತಲೆಯಲ್ಲಿ ಏನೂ ಇಲ್ಲ. ದುಡ್ಡು ಕೊಟ್ಟು ಕೆಲ್ಸ ತಗೊಳ್ಳೋದಾದ್ರೆ ಎಕ್ಸಾಮ್ ಯಾಕ್ರೆ ನಡೆಸ್ತೀರಾ? ಎಕ್ಸಾಮ್ ಬರ್ಸಿ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳು ಏನೋ ನನ್ ಕೆಲ್ಸ ಸಿಗುತ್ತೆ, ಕೆಲ್ಸ ಸಿಕ್ಕಿ ನನ್ ಜೀವನ ಉದ್ಧಾರ ಆಗುತ್ತೆ ಅಂತ ನಾಲ್ಕೈದು ವರ್ಷ ಅದಕ್ಕೆ ಶ್ರಮ ಆಗ್ತಾನಲ್ಲ, ಅವ್ನ್ಗೆ ಯಾರೀ ಜವಾಬ್ದಾರಿ? ನನ್ಗೆ ಅರ್ಥ ಆಗಲ್ಲ ನಮ್ ದೇಶ ಯಾವ ಮೂಲೆಗೆ ನಡೀತಾ ಐತೆ ಅನ್ನೋದು. ಇನ್ನೊಂದು ದೊಡ್ಡ ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಇದ್ರಲ್ಲಿ ಅಂದ್ರೆ, ಕೋರ್ಟ್ ನಲ್ಲಿ ಕೇಸ್ ಹಾಕ್ಬಿಡ್ತಾರೆ. ಅವ್ರು ಕೇಳೋದು ನ್ಯಾಯ. ಈ ಮೀಸಲಾತಿ ಪ್ರಕಾರ ಸೀಟ್ ಹಂಚಿಕೆ ಮಾಡಿಲ್ಲ, ದುಡ್ಡು ಇಸ್ಕೊಂಡು ಸ್ಕ್ಯಾಮ್ ಮಾಡವ್ರೆ, ಇನ್ನು ಬೇರೆ ಬೇರೆ ಕಾರಣಗಳಲ್ಲಿ ಕೋರ್ಟ್ ಅಲ್ಲಿ ಸ್ಟೇ ತಗೊಂಡ್ಬಂದ್ಬಿಡ್ತಾರೆ. ಈ ಕೋರ್ಟ್ ಅಲ್ಲಿ ಸ್ಟೇ ತಗೊಂಡ್ ಬಂದ್ಮೇಲೆ ಯಾವುದೇ ಕಾರಣಕ್ಕೂ ಆ ಒಂದು ಪ್ರೋಸೆಸ್ ಏನು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂತಹ ಪ್ರೋಸೆಸ್ ನಡೆಯೋದಿಲ್ಲ, ಸ್ಟೇನಲ್ಲೇ ಇರುತ್ತೆ. ಇದು ನಮ್ಮ ದೇಶದ ಕೋರ್ಟ್ಗಳಲ್ಲಿ ಎಷ್ಟು ಬೇಗ ನ್ಯಾಯ ಸಿಗುತ್ತೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಅದು ಯಾವುದೇ ಕಾರಣಕ್ಕೂ ಒಂದ್ ತಿಂಗಳಲ್ಲಿ ಬಗೆಹರಿಯುವಂತ ವಿಷಯ ಅಲ್ಲ. ಒಂದ್ ವರ್ಷ ಎರಡು ವರ್ಷ ಹಿಂಗ್ ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಈ ಮಧ್ಯೆ ಯಾರ್ ಲೈಫ್ ಹಾಳಾಗ್ತಿರೋದು? ರಾಜಕಾರಣಿಗಳ ಲೈಫ್ ಅಂತೂ ಅಲ್ಲ. ಈ ದುಡ್ಡು ಕೊಟ್ಟು ಯಾರು ರೆಡಿ ಇರ್ತಾನೆ ನೋಡಿ ಆ ಒಂದು ಸೀಟ್ನ ಕೊಂಡ್ಕೊಳ್ಳೋದಕ್ಕೆ, ಅವನ್ ಲೈಫು ಅಲ್ಲ. ಈ ಒಂದು ಮಧ್ಯದಲ್ಲಿ ಲೈಫ್ ಹಾಳಾಗ್ತಿರೋದು ನಮ್ಮಂತಹ ಮಧ್ಯಮ ವರ್ಗದವ್ರದ್ದು, ಬಡವ್ರದ್ದು.
ಇವನು ಬಡವ ಮಧ್ಯಮ ವರ್ಗದಂತಹ ಒಬ್ಬ ವಿದ್ಯಾರ್ಥಿ ತನ್ನ ನಾಲ್ಕು ಅಮೂಲ್ಯವಾದಂತಹ ವರ್ಷಗಳನ್ನ ಆ ಒಂದು ಗೌರ್ಮೆಂಟ್ ಜಾಬ್ ಪಡ್ಕೊಳ್ಳೋದಕ್ಕೆ ಮೀಸಲಿಡ್ತಾನೆ ಅಂದ್ರೆ, ಇಷ್ಟೆಲ್ಲಾ ವಿಳಂಬದ ಮಧ್ಯೆ ಇವನ್ ನಾಲ್ಕು ವರ್ಷ ಹೊಗೆ ಹಾಕ್ಸ್ಕೊಳ್ಳುತ್ತೆ. ಯಾರ್ ಕಾರಣ? ಇನ್ನೊಂದ್ ಸೆಕೆಂಡ್ ಇಂಪಾರ್ಟೆಂಟ್ ವಿಷಯ ಏನು ಅಂದ್ರ ಏಜ್ ಬಾರ್ ಆಗೋದು. ಇದು ತುಂಬಾ ಎಮೋಷನಲ್ ಆಗಿರುವಂತಹ ವಿಚಾರ. ಯಾಕಂದ್ರೆ ಒಬ್ಬ ವಿದ್ಯಾರ್ಥಿ ತನ್ನ ಇಪ್ಪತ್ತೈದನೇ ವರ್ಷಕ್ಕೆ ಒಂದು ಗೌರ್ಮೆಂಟ್ ಕೆಲಸ ಪಡ್ಕೋಬೇಕು ಅಂತ ತಯಾರಾಗೋಕೆ ಶುರುವಾಗ್ತಾನೆ ಅಂದ್ರೆ ಅವನು ಎಲ್ಲಾ ಪ್ರಿಪೇರ್ ಮಾಡಿ ಎಲ್ಲಾ ರೆಡಿ ಇರ್ತಾನೆ. ಆದ್ರೂ ಕೂಡ ನಮ್ಮ ಸರ್ಕಾರದವ್ರು ಮಾಡೋ ಡಿಲೇಯಿಂದ ಮೂರರಿಂದ ನಾಲ್ಕು ವರ್ಷ ಆದ್ಮೇಲೆ ಎಕ್ಸಾಮ್ ಕೊಡ್ತೀವಿ ಅಂತ ಇವ್ರು ಏನ್ ಹೇಳ್ತಾರಲ್ಲ, ಈ ಎಕ್ಸಾಮ್ ನಾಲ್ಕು ವರ್ಷ ಆದ್ಮೇಲೆ ಕೊಡ್ತಾರೆ ಅಂದ್ರೆ ಇಪ್ಪತ್ತೈದನೇ ವರ್ಷದಲ್ಲಿ ಸ್ಟಾರ್ಟ್ ಮಾಡ್ದವನ್ಗೆ ಇಪ್ಪತ್ತೊಂಬತ್ತನೇ ವರ್ಷಕ್ಕೆ ಎಕ್ಸಾಮ್ ಕೊಟ್ರೆ ನಮ್ಮ ಒಂದು ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಇಪ್ಪತ್ತೊಂಬತ್ ಮೂವತ್ತರ ಒಳಗಡೆನೆ ಎಕ್ಸಾಮ್ ನ ಬರೆದು ಗೌರ್ಮೆಂಟ್ ಎಂಪ್ಲಾಯಿ ಆಗೋಕೆ ಎಲಿಜಿಬಲ್. ಇವ ಇಪ್ಪತ್ತೊಂಬತ್ತನೇ ಎಕ್ಸಾಮ್ ಅಲ್ಲಿ ಫಸ್ಟ್ ಅಟೆಂಪ್ಟ್ ಅಲ್ಲೇ ಪಾಸ್ ಆಗ್ತಾನೆ ಅನ್ನೋದು ಏನ್ ಗ್ಯಾರಂಟಿ? ಅಟ್ಲೀಸ್ಟ್ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕರಲ್ಲಿ ಮೂರ್ ಸತಿ ಫೇಲ್ ಆಗಿರೋ ಇಪ್ಪತ್ತೊಂಬತ್ತನೇ ವರ್ಷದಲ್ಲಿ ಒಂದ್ ಸತಿನಾರು ಪಾಸ್ ಆಗಿರೋನು. ಇವ್ರು ಇಪ್ಪತ್ತೊಂಬತ್ತನೇ ವರ್ಷಕ್ಕೆ ಒಂದ್ ಎಕ್ಸಾಮ್ ಕೊಟ್ಟು ಪಾಸ್ ಆಗಿ ಅಂದ್ರೆ ಯಾರು ಪಾಸ್ ಆಗ್ತಾರೆ? ಇವರ ಪ್ರತಿಭಟನೆಯಲ್ಲಿ ಇದು ಕೂಡ ಒಂದು ಇಂಪಾರ್ಟೆಂಟ್ ವಿಚಾರ. ಇಷ್ಟು ಡಿಲೇ ಆಗಿರೋದಕ್ಕೆ karnataka ಸರ್ಕಾರನೇ ಕಾರಣ. ಆದ್ರಿಂದ ಇನ್ನೂ ಐದು ವರ್ಷ ಏಜ್ ಲಿಮಿಟ್ ನ ಮುಂದೆ ಮಾಡಿ, ಈ ಅಟ್ಲೀಸ್ಟ್ ಇವಾಗ ಮೂವತ್ತೇನಿದೆ ಇದು ಮೂವತ್ತೈದಕ್ಕೆ ವರ್ಷ ಮಾಡಿ. ಇವ್ರು ಕೇಳ್ತಿರೋದ್ ನ್ಯಾಯನ? ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಇದ್ದೇ ಇದೆ. ಯಾಕಂದ್ರೆ ಡಿಲೇ ಮಾಡಿರೋದು karnataka ಸರ್ಕಾರ, ಇವರು ಯಾವುದೇ ಡಿಲೇ ಮಾಡಿಲ್ಲ. ಇವ್ರು ನಾಲ್ಕು ಸತಿ ಎಕ್ಸಾಮ್ ಬರ್ದು ಫೇಲ್ ಆಗಿದ್ರೆ ಅದು ಅವನು ಹೊಣೆ ಆಗಿರೋದು. ಆದ್ರೆ ಇವ್ರು ಎಕ್ಸಾಮ್ನೇ ಕೊಡ್ದಂಗೆ ನಾಲ್ಕು ವರ್ಷ ಆದ್ಮೇಲೆ ಬಂದು ಎಕ್ಸಾಮ್ ಕೊಡ್ತಿರೋದ್ರಿಂದ ಅಟ್ಲೀಸ್ಟ್ ಇವಾಗ್ಲಾದ್ರೂ ಒಂದ್ ಐದು ವರ್ಷ ಎಕ್ಸೆಂಪ್ಷನ್ ಕೊಡ್ಲೇಬೇಕು ಅವ್ರಿಗೆ. ಇದ್ರಲ್ಲಿ ಬರುವಂತ ಮೂರನೇ ಟಾಪಿಕ್ ಏನಪ್ಪಾ ಅಂದ್ರೆ, ಇದು ಅವ್ರದ್ದಲ್ಲ, ಇದು ನನ್ನ ಒಂದು ಪಾಯಿಂಟ್. ಯಾಕಂದ್ರೆ ಮಿಡಲ್ ಕ್ಲಾಸ್ ಬಡವರು ಅಂದ್ಮೇಲೆ ಅವ್ರ ಹತ್ರ ಬ್ಯಾಕ್ ಗ್ರೌಂಡ್ ಇರಲ್ಲ. ಅಪ್ಪ ಅಮ್ಮ ನನ್ನ ಮಗ ಅಥವಾ ನನ್ನ ಮಗಳು ಒಂದು ಗೌರ್ಮೆಂಟ್ ಕೆಲ್ಸಕ್ಕೆ ಸೇರ್ಕೊಂಡು ನನ್ನನ್ನ, ನನ್ನ ಹೆಂಡತಿನ, ನನ್ನ ಮನೆಯವ್ರನ್ನೆಲ್ಲಾರ್ನು ಕೂಡ ಜೀವನದಲ್ಲಿ ಚೆನ್ನಾಗಿ ನೋಡ್ಕೊತಾನೆ ಒಂದು ತಪ್ಪು ಕಲ್ಪನೆಲೇ ಇದ್ದಾರೆ. ಗೌರ್ಮೆಂಟ್ ಎಂಪ್ಲಾಯಿ ಒಂದೇ ಅಲ್ಲ ಇವತ್ತು ಜೀವನ ನಡೆಸೋದಕ್ಕೆ ನಮ್ಮ ದೇಶದಲ್ಲಿ ಬೇಜಾನ್ ಮಾರ್ಗಗಳಿವೆ. ಬಟ್ ಆದ್ರೂ ಕೂಡ ಕೆಲವರು ಗೌರ್ಮೆಂಟ್ ಎಂಪ್ಲಾಯಿ ಆಗ್ಲೇಬೇಕು ನನ್ನ ಮಕ್ಕಳು ಅಂತ ಒಂದು ಹಠಕ್ ಬಿದ್ದು ಸಾಲನೋ ಸೂಲನೋ ಮಾಡಿ ಮಕ್ಕಳನ್ನ ಓದಿಸ್ತಾ ಇರ್ತಾರೆ. ಮಕ್ಕಳು ಕೂಡ ಅಷ್ಟೇ ಶ್ರದ್ಧೆಯಿಂದ ಓದ್ತಿರ್ತಾರೆ, ದೂರದ ಊರುಗಳಲ್ಲಿ ಬಂದು ಓದ್ತಿರ್ತಾರೆ. ಇವರು ಈ ನಾಲ್ಕು ವರ್ಷ ಏನ್ ಮುಂದೆ ಹಾಕಿರ್ತಾರಲ್ಲ, ಈ ನಾಲ್ಕು ವರ್ಷದಲ್ಲಿ ಎಷ್ಟು ದುಡ್ಡು ವೇಸ್ಟು, ಟೈಮ್ ವೇಸ್ಟ್ ಬಿಡಿ, ಅದನ್ನ ಯಾರು ತಂದ್ಕೊಡೋದಕ್ಕಾಗಲ್ಲ. ಟೈಮ್ ವೇಸ್ಟು, ದುಡ್ಡು ವೇಸ್ಟು, ಮರ್ಯಾದೆ. ನೀವು ಕೆಲಸ ಇಲ್ದಲೇ ಇರೋರ್ಗೆ ಅವ್ರ ಊರ್ಗ್ ಹೋದಾಗ ಮರ್ಯಾದೆ ಕೊಡ್ತಾರ ಜನ, ಅದು ಕೆಲಸ ಇಲ್ದಲೇ ಇರೋನ್ಗೆ ಗೊತ್ತಾಗೋದು. ಇಲ್ಲಿ ಸರ್ಕಾರ ಅಟ್ ಪ್ರೆಸೆಂಟ್ ಇವ್ರನ್ನ ಸಮಾಧಾನ ಮಾಡೋದಕ್ಕೆ ಏನ್ ಮಾಡ್ಬೇಕು, ಇದು ನನ್ನ ಒಪಿನಿಯನ್, ಯಾವ್ದೇ ರೀತಿಯಾದಂತಹ ಬೇರೆಯವ್ರ ಒಪಿನಿಯನ್ ಅಲ್ಲ.
ನನ್ನ ಪ್ರಕಾರ ಮೊದಲನೇದಾಗಿ ಸರ್ಕಾರದವರು ಅಟ್ ಪ್ರೆಸೆಂಟ್ ಇವ್ರನ್ನೆಲ್ಲರನ್ನು ಶಾಂತಿಗೊಳಿಸ್ಬೇಕು ಅಂದ್ರೆ ಏನ್ ಮೂರು ಲಕ್ಷ ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳಿದಾರಲ್ಲ, ಯಾವ್ಯಾವ ಸೆಕ್ಷನ್ ಅಲ್ಲಿ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ, ಫಾರ್ ಎಕ್ಸಾಂಪಲ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಷ್ಟು ಸಾವಿರ, ಶಿಕ್ಷಕರ ಡಿಪಾರ್ಟ್ಮೆಂಟ್ ಅಲ್ಲಿ ಇಷ್ಟು ಸಾವಿರ, ಅಥವಾ office clerk A grade, B grade, C grade, D grade ಅಲ್ಲಿ ಇಷ್ಟಿಷ್ಟು ಹುದ್ದೆಗಳಿದಾವೆ, ಈ ಹುದ್ದೆಗಳಿಗೆ ಇಂತಿಂತದ್ದೇ ದಿನ ಪರೀಕ್ಷೆ ಮಾಡ್ತೀವಿ, ಇಷ್ಟು ಜನರನ್ನ ರಿಕ್ರೂಟ್ ಮಾಡ್ತೀವಿ ಅಂತ ಒಂದು ಕಂಪ್ಲೀಟ್ ಟೇಬಲ್ ನ ಅವ್ರಿಗೆ ಕೊಟ್ಟರೆ ಅಟ್ಲೀಸ್ಟ್ ಅದ್ರ ಪ್ರಕಾರ ಅವ್ರು ಮೆಂಟಲಿ ಪ್ರಿಪೇರ್ ಆಗಿ ಓದೋಕಾರು ಶುರು ಮಾಡ್ತಾರೆ. ಸೆಕೆಂಡ್ ಇಂಪಾರ್ಟೆಂಟು, ನೀವು ಮಾಡಿರುವಂತ ತಪ್ಪಿಗೆ ನಾಲ್ಕು ವರ್ಷ ವೇಸ್ಟ್ ಮಾಡ್ಕೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ನೀವು ಖಂಡಿತವಾಗ್ಲೂ ಐದು ವರ್ಷ ಎಕ್ಸ್ಟೆನ್ಷನ್ ಕೊಡ್ಲೇಬೇಕು. ಇಲ್ಲಾಂದ್ರೆ ಅವ್ರು ಅವ್ರ ಲೈಫೇ ಹಾಳಾಗೋಗುತ್ತೆ. ಯಾಕಂದ್ರೆ ನಿಮ್ಮನ್ನ ನಂಬ್ಕೊಂಡು ಇವತ್ತೆಲ್ಲ ನಾಳೆ ಎಕ್ಸಾಮ್ ಕೊಡ್ತಾರೆ ಕೊಡ್ತಾರೆ ಅಂತಲೇ ಅವ್ರು ಇಷ್ಟು ವರ್ಷ ಕಾಯ್ಕೊಂಡ್ ಬಂದಿರ್ತಾರೆ. ನೀವು ಇನ್ನೂ ಎಕ್ಸಾಮ್ ಕೊಟ್ಟಿಲ್ಲ ಅಂದ್ರೆ ಅದು ನೀವೇ ಕಾರಣ. ಅಟ್ಲೀಸ್ಟ್ ಅವ್ರಿಗೆ ಐದು ವರ್ಷ ಎಕ್ಸ್ಟೆನ್ಷನ್ ಕೊಟ್ಟು ಅವ್ರಿಗೆ ಎಕ್ಸಾಮ್ ಬರೋದಕ್ಕೆ ಅನುಕೂಲ ಮಾಡ್ಕೊಡ್ಬೇಕು. ಮೂರನೇದು, ಏನ್ ಕೋರ್ಟ್ನಲ್ಲಿ ಇದಕ್ಕೆ ಅಂತಾನೆ ಒಂದು ಸಪ್ರೇಟ್ ಆಗಿರುವಂತಹ ಒಂದು ಕೋರ್ಟ್ನ ಮಾಡ್ಬೇಕು. ಯಾಕಂದ್ರೆ ಈ ರಾಜಕಾರಣಿಗಳಿಗೆ ಸಪ್ರೇಟ್ ಆಗಿರುವಂತಹ ಒಂದು ರಾಜಕಾರಣಿಗಳ ಕೋರ್ಟ್ ಅಂತಾನೆ ಇರುತ್ತೆ. ಅದೇ ತರ ಈ ತರಹದ ವಿದ್ಯಾರ್ಥಿಗಳನ್ನ ಗೋಳ್ ಕೇಳೋದಕ್ಕೂ ಕೂಡ ಒಂದು ಕೋರ್ಟ್ ಅಂತ ಮಾಡ್ಬೇಕು. ಇಲ್ಲಿ ಯಾವುದೇ ರೀತಿಯಾದಂತಹ ಈ ತರದ್ದು ಒಂದು ಕಂಪ್ಲೇಂಟ್ ಕೇಸ್ ಆದಾಗ ವಿತಿನ್ ಮಂತ್ಸ್ ಒಳಗಡೆನೆ ಇದು ಈ ತರದ ಒಂದು ಇಶ್ಯೂ ಸಾಲ್ವ್ ಆಗೋ ತರದ್ದು ಒಂದು ಕೋರ್ಟ್ನ ನೀವು ರಚನೆ ಮಾಡ್ಲೇಬೇಕು. ಈ ಒಂದು ಯೂತ್ಸ್ ಲೈಫ್ ಅಲ್ಲಿ ನೀವು ಆಟ ಆಡೋದು ಸರಿಯಲ್ಲ. ಅವ್ರ ಕನ್ಸು ಬರೀ ಪೇಪರ್ ವರ್ಕ್ ಅಲ್ಲ, ಅವ್ರ ಲೈಫ್ ಜೊತೆ ಯಾರು ಕೂಡ ಆಟ ಆಡೋದಕ್ಕೆ ಹೋಗ್ಬೇಡಿ. ನಮ್ಮ ಸರ್ಕಾರಗಳು ಈ ಖಂಡಿತವಾಗ್ಲೂ ಈಗ್ಲೇ ಎಚ್ಚೆತ್ಕೋಬೇಕು. ಯಾಕಂದ್ರೆ ನಮ್ karnataka ದಲ್ಲಿ ಮಾತ್ರ ಅಲ್ಲ, ದೂರದ ಲೇ ಲಡಾಖಲ್ಲಿ, ಪಕ್ಕದ ಆಂಧ್ರದಲ್ಲೂ ಕೂಡ ಇದೇ ರೀತಿಯಾದಂತಹ ಪ್ರೊಟೆಸ್ಟ್ಗಳು ನಡೀತಾ ಇದೆ. ಈ ಪ್ರೊಟೆಸ್ಟು ಇಡೀ ದೇಶಾದ್ಯಂತಹ ಈ ಒಂದು ಪ್ರೊಟೆಸ್ಟು ಇಡೀ ದೇಶಾದ್ಯಂತ ಜಾಸ್ತಿ ಆಗಿ ಪಕ್ಕದ ದೇಶದ ನೇಪಾಳದಲ್ಲಾದಂತಹ ಸ್ಥಿತಿ ನಮ್ಮ ದೇಶಕ್ಕೆ ಬರಬಾರ್ದು ಅಂದ್ರೆ ದಯವಿಟ್ಟು ಎಲ್ಲಾ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರ ಒಟ್ಟಿಗೆ ಕೂತು ಈ ಒಂದು ಎಂಪ್ಲಾಯ್ಮೆಂಟ್ ನ ಯಾವ ರೀತಿ ಬಗೆಹರಿಸ್ಬೇಕು ಅನ್ನೋದ್ರ ಬಗ್ಗೆ ಕ್ರಮ ತಗೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಇಷ್ಟ ಆಯ್ತು, ಯಾರ್ದು ತಪ್ಪು, ಯಾರ್ದು ಸರಿ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಈ ಒಂದು ವಿಶ್ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಎ ಜಿ ಡೆಸ್ಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ, ನಮಸ್ಕಾರ.